ಸಿಂಚನ ಪಿ ರಾವ್ ಉಜಿರೆ, ದಯವಿಟ್ಟು ಅವರು ವೇದಿಕೆ ಬಂದು ಈ ಒಂದು ನೃತ್ಯ ಮಾಣಿಕ್ಯ ಪ್ರಶಸ್ತಿಯನ್ನ ಪಡ್ಕೊಳ್ಬೇಕು. ಇದೀಗ ಸಿಂಚನ ಪಿ ರಾವನ್ನ ದಯವಿಟ್ಟು ವೇದಿಕೆ ಬರಮಾಡಿಸ್ಕೊಳ್ಬೇಕೆಲ್ಲರೂ ಕರ್ಕೊ. ಸನ್ಮಾನಕ್ಕೂ ಮುಂಚೆ ದಯವಿಟ್ಟು ಕಾಂತಾರ ಚಲನಚಿತ್ರದ ಫೇಮ್ ಸ್ವರಾಜ್ ಶೆಟ್ಟಿ ಅವರು ಬಂದಿದ್ದಾರೆ, ದಯವಿಟ್ಟು ಅವರು ಈ ಒಂದು ಸನ್ಮಾನದಲ್ಲಿ ಪಾಲ್ಗೊಳ್ಬೇಕು. ಕಾಂತಾರ ಚಲನಚಿತ್ರದ ಸ್ವರಾಜ್ ಶೆಟ್ಟಿ ಅವರು ಬಂದಿದ್ದಾರೆ, ಅವರು ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಸ್ವರಾಜ್ ಶೆಟ್ಟಿ ಅವರಿಗೆ ತರುಣ್ ಅವರು ದಯವಿಟ್ಟು ಶಾಲು ಹಾಗೂ ಕಿರುಕಾಣಿಕೆ ನೀಡಿ ಗೌರವಿಸಬೇಕು. ಆ ನಂತರ ಸಿಂಚನ್ ಅವರಿಗೆ ಸನ್ಮಾನ ಸಮಾರಂಭ ನಡೆಯಲಿಕ್ಕಿದೆ. ಮಂದಾರ ರಾಜ್ಯ ಪ್ರಶಸ್ತಿ ಪಡೆದಂತಹ ಸಿಂಚನ ಪಿ ರಾವ್ ಉಜಿರೆ ಇವರಿಗೆ ವಿದ್ಯುಕ್ತವಾಗಿ ತರುಣ್ ಡ್ಯಾನ್ಸಿಂಗ್ ಯೂನಿಟ್ ಸನ್ಮಾನ ಸಮಾರಂಭ ನೆರವೇರಿಸ್ತಾ ಇದೆ. ಒಂದು ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಅತಿಥಿ ಗಣ್ಯರು ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತರುಣ್ ಡ್ಯಾನ್ಸಿಂಗ್ ಯೂನಿಟ್ನ ಒಂದು ಹೆಮ್ಮೆಯ ಈ ಒಂದು ಸಮಾರಂಭ, ಸಂಭ್ರಮದ ಸಮಾರಂಭ. ಸಿಂಚನ್ ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಸಿಂಚನ, ಕೂತ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಇವ್ರೆ.
ನಮಸ್ಕಾರ ಎಲ್ರಿಗೂ. ಆ, ತುಂಬಾ ಖುಷಿ ಆಗ್ತಿದೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು. First of all thank you so much Tarun sir ಹಾಗೆ ಯುವಣ್ಣ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ. ಆ, ನನ್ನ ಸಣ್ಣ ಪ್ರತಿಭೆಯನ್ನ ಗುರುತಿಸಿ ಈ ಸನ್ಮಾನಕ್ಕೆ ಆಹ್ವಾನಿಸಿದ್ದಕ್ಕೆ ಎಲ್ರಿಗೂ thank you so much. ಹಾಗೆ ಇನ್ನಷ್ಟು ಪ್ರತಿಭೆಗಳನ್ನ ಹೀಗೆ ಪ್ರೋತ್ಸಾಹ ಮಾಡ್ತಾ ಇರಿ, ಎಂಕರೇಜ್ ಮಾಡ್ತಾ ಇರಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. Thank you.